ವೀಕ್ಷಕರೇ ನಮಸ್ಕಾರ. Jeeth Media Network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಒಂದು ರೂಪಾಯಿ ನಾಣ್ಯವನ್ನ ಯಾರಿಗೂ ಹೇಳದೆ ಇಲ್ಲಿ ಬಚ್ಚಿಡಿ. 41 ದಿನಗಳೊಳಗೆ ಅಪಾರ ಹಣ ನಿಮ್ಮ ಮನೆಗೆ ಹರಿದು ಬರುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನಿಮಗೆ ಹಣಕಾಸಿನ ವಿಷಯದಲ್ಲಿ ತುಂಬಾ ಕಷ್ಟ ಬರ್ತಾ ಇದೆಯಾ? ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ವಾ? ನಿಮ್ಮಿಂದ ಹಣ ಪಡೆದವರು ಹಣ ವಾಪಸ್ ಕೊಡ್ತಾ ಇಲ್ವಾ? ಇಂಥ ಅನೇಕ ಕಷ್ಟಗಳಿದ್ರೆ ಈ ವಿಡಿಯೋ ನಿಮಗೋಸ್ಕರನೇ ಇದೆ. ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಈ ವಿಡಿಯೋನ ನೋಡಿ. ಕೇವಲ ಒಂದೇ ಒಂದು ರೂಪಾಯಿ ನಾಣ್ಯವನ್ನ ಯಾರಿಗೂ ತಿಳಿಯದಂತೆ ಈ ಸ್ಥಳದಲ್ಲಿ ಗುಪ್ತವಾಗಿ ಬಚ್ಚಿಟ್ ನೋಡಿ. ಅಚ್ಚರಿಯ ರೀತಿಯಲ್ಲಿ ನಿಮ್ಮ ಹಣಕಾಸಿನ ಸಮಸ್ಯೆಗಳು ಬಗೆಹರಿಯುತ್ತವೆ ಅನ್ನೋ ರಹಸ್ಯ ಈ ವಿಡಿಯೋದಲ್ಲಿದೆ. ಮತ್ತೊಮ್ಮೆ ನೆನಪಿಸ್ತಾ ಇದ್ದೀವಿ, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ದೇವರಿಗೆ ಮಾಡಿದ ಪೂಜೆಯ ಫಲವನ್ನ ನಾವು ಸರಿಯಾದ ರೀತಿಯಲ್ಲಿ ಅನುಭವಿಸಬೇಕಾದ್ರೆ ಕೆಲವು ರೀತಿ ನೀತಿಗಳಿವೆ. ಆ ಕ್ರಮಗಳನ್ನ ನಾವು ಪೂಜೆಯಲ್ಲಿ ಪಾಲಿಸಬೇಕು. ಅದೇ ರೀತಿ ಪೂಜೆಗೆ ಬಳಸೋ ಲೋಹದ ವಸ್ತುಗಳಿಗೂ ಕೂಡ ಅದರದ್ದೇ ಆದ ನಿಯಮಗಳಿವೆ. ಪೂಜೆ ಮಾಡುವಾಗ ನಾವು ವಿಶೇಷವಾಗಿ ಯಾವ ದೇವರನ್ನ ಪೂಜಿಸ್ತೀವಿ ಅನ್ನೋದ್ರ ಬಗ್ಗೆ ಮೊದಲು ಗಮನ ಹರಿಸ್ಬೇಕು. ವಿದ್ವಾಂಸರು ಹೇಳೋ ಪ್ರಕಾರ ನಿಮ್ಮ ಮನೆಯಲ್ಲಿ ದೇವರನ್ನ ಪೂಜಿಸೋಕೆ ಚಿನ್ನದ ಪಾತ್ರೆ, ಬೆಳ್ಳಿಯ ಪಾತ್ರೆ ಇಲ್ಲದಿದ್ರೆ ಅದ್ರ ಬಗ್ಗೆ ಚಿಂತಿಸುವಂಥ ಅಗತ್ಯ ಇಲ್ಲ. ತಾಮ್ರದ ಪಾತ್ರೆಯೇ ದೇವರ ಪೂಜೆಗೆ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಲೋಹಗಳಲ್ಲೇ ತಾಮ್ರ ಪರಿಶುದ್ಧ ಅಂತ ಪರಿಗಣಿಸಲಾಗುತ್ತೆ. ಭಗವಾನ್ ಶನಿಯನ್ನ ಹೊರತುಪಡಿಸಿ ಬೇರ್ಯಾವುದೇ ದೇವರಿಗೆ ನೀವು ತಾಮ್ರದ ಪಾತ್ರೆಯಿಂದ ಪೂಜಿಸಬಹುದು. ಅಥವಾ ದೇವರಿಗೆ ಅಭಿಷೇಕವಾಗ್ಲಿ, ಅರ್ಘ್ಯವಾಗ್ಲಿ ಅಥವಾ ನೀರನ್ನು ಕೂಡ ಇಡಬಹುದು. ಭಗವಾನ್ ಶನಿಗೆ ತಾಮ್ರವನ್ನ ಪೂಜೆಯಲ್ಲಿ ಬಳಸಿದ್ರೆ ಆತ ಕೋಪಗೊಳ್ತಾನೆ, ಹಾಗೆ ನಿಮ್ಮ ಮೇಲೆ ಕೆಟ್ಟ ಪರಿಣಾಮವನ್ನ ಬೀರ್ತಾನೆ ಅನ್ನೋ ನಂಬಿಕೆ ಇದೆ. ಸಾಮಾನ್ಯವಾಗಿ ಕೆಲವ್ರ ಮನೆಯಲ್ಲಿ ಹಲವಾರು ಕಾರಣಗಳಿಂದ ಕಲಹಗಳು ನಡೀತಾನೆ ಇರುತ್ತವೆ, ಕಷ್ಟಗಳನ್ನ ಅನುಭವಿಸ್ತಾನೆ ಇರ್ತಾರೆ. ಇಂತಹ ಸಮಸ್ಯೆಗೆ ಅಥವಾ ಹೀಗೆ ಕಷ್ಟಗಳನ್ನ ಅನುಭವಿಸ್ತಾ ಇರೋ ವ್ಯಕ್ತಿಗಳಿಗೆ ಒಂದು ಪರಿಣಾಮಕಾರಿ ಪರಿಹಾರ ಇದೆ. ಶುಕ್ರವಾರ 5 ತುಳಸಿ ಎಲೆಗಳಿಂದ ನಾವು ಹೇಳಿದ ರೀತಿ ಮಾಡಿದ್ರೆ ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ದೂರವಾಗಿ ಸುಖ, ಸಮೃದ್ಧಿ ಹಾಗೂ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ. ಈ ಪರಿಹಾರವನ್ನ ಮಾಡೋದು ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ.
ಅನಾರೋಗ್ಯ ಸಮಸ್ಯೆ ಹಾಗೂ ನಿದ್ದೆ ಮಾಡುವಾಗ ಕೆಟ್ಟ ಕನಸುಗಳು ಬೀಳ್ತಾ ಇದ್ರೆ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ. ಶುಕ್ರವಾರದ ದಿನ ಒಂದು ಬಿಳಿ ವಸ್ತ್ರದಲ್ಲಿ 5 ತುಳಸಿ ಎಲೆಯನ್ನ ಹಾಕಿ ಗಂಟು ಕಟ್ಟಿ ನೀವು ನಿದ್ರೆ ಮಾಡೋ ಮುಂಚೆ ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಂಡು ನಿದ್ರೆ ಮಾಡಬೇಕು. ನೀವು ಈ ಪರಿಹಾರವನ್ನ ಮಾಡಿಕೊಂಡ್ರೆ ನಿಮಗೆ ಯಾವುದೇ ಕೆಟ್ಟ ಕನಸು ಬೀಳೋದಿಲ್ಲ. ಇನ್ನು ನಿಮ್ಮ ಮನೇಲಿ ಯಾವುದೇ ಕಾರಣವಿಲ್ಲದೆ ಪತಿ ಪತ್ನಿ ಅಥವಾ ಸೋದರರ ನಡುವೆ ಜಗಳ ಆಗ್ತಾ ಇದ್ರೆ ನೀವು ಒಂದು ತಾಮ್ರದ ತಂಬಿಗೆಯಲ್ಲಿ ನೀರು ಹಾಕಿ ತುಳಸಿ ಎಲೆಯನ್ನ ಹಾಕಿ ಇಡಬೇಕು. ಈ ನೀರನ್ನ ಮಾರನೇ ದಿನ ಯಾವುದಾದ್ರೂ ಗಿಡದ ಹತ್ರ ಹಾಕಬೇಕು. ಈ ಪರಿಹಾರವನ್ನ ಮಾಡಿಕೊಂಡ್ರೆ ಮನೇಲಿ ಗಂಡ ಹೆಂಡತಿ ಜಗಳ ಕಡಿಮೆಯಾಗುತ್ತೆ ಅನ್ನೋ ಉಲ್ಲೇಖ ಶಾಸ್ತ್ರಗಳಲ್ಲಿದೆ. ಅದೇ ರೀತಿ ತಾಮ್ರದ ತಂಬಿಗೆಯಲ್ಲಿ ಈ ಪದಾರ್ಥಗಳನ್ನ ಹಾಕಿ ದೇವರ ಮನೆಯಲ್ಲಿಟ್ರೆ ಲಕ್ಷ್ಮೀ ಕುಬೇರರ ಕೃಪೆಯಿಂದ ಧನ ಸಂಪತ್ತು ವೃದ್ಧಿಯಾಗುತ್ತೆ. ಈ ಪೂಜೆಯನ್ನ ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ತಾಮ್ರದ ತಂಬಿಗೆ, ಕರ್ಪೂರ ಮತ್ತು ಹೂವು. ಬಿಳಿ ಬಣ್ಣದ ಹೂವಿದ್ರೆ ತುಂಬಾ ಶ್ರೇಷ್ಠ. ಒಂದ್ ವೇಳೆ ಬಿಳಿ ಬಣ್ಣದ ಹೂಗಳು ಸಿಗ್ಲಿಲ್ಲ ಅಂತಂದ್ರೆ ಬೇರೆ ಬಣ್ಣದ ಹೂಗಳನ್ನ ಬಳಸಬಹುದು. ಮೊದಲಿಗೆ ತಾಮ್ರದ ತಂಬಿಗೆಯನ್ನ ಶುದ್ಧಿ ಮಾಡಿ ಅದ್ರ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನ ಗಂಧದಿಂದ ಬರಿಬೇಕು. ಪ್ರತಿ ಮಂಗಳವಾರ ಹಾಗೂ ಶುಕ್ರವಾರ ತಾಮ್ರದ ತಂಬಿಗೆಗೆ ಸ್ವಸ್ತಿಕ್ ಗುರುತನ್ನ ಬರೆದು ಗಂಧ ಹಾಗೂ ಕುಂಕುಮದಿಂದ ಬೊಟ್ಟನ್ನ ಇಟ್ಟು ದೇವರ ಮನೆಯಲ್ಲಿ ಇಡಬೇಕು. ಸ್ವಸ್ತಿಕ್ ಚಿಹ್ನೆ ಲಕ್ಷ್ಮೀದೇವಿಗೆ ಬಹಳ ಇಷ್ಟ. ಹಾಗಾಗಿ ಇದರಿಂದ ಲಕ್ಷ್ಮೀದೇವಿಯ ಕೃಪೆ ಸಿಗುತ್ತೆ. ತಾಮ್ರದ ತಂಬಿಗೆಯನ್ನ ಸಿದ್ಧ ಮಾಡಿಕೊಂಡ ನಂತರ ಅದಕ್ಕೆ ಶುದ್ಧವಾದ ಕುಡಿಯುವ ನೀರನ್ನ ಹಾಕಬೇಕು. ನೀರನ್ನ ಹಾಕಿದ ನಂತರ ಸ್ವಲ್ಪ ಗಂಧ, ಅರಿಶಿನ, ಕುಂಕುಮವನ್ನ ಹಾಕಬೇಕು ಮತ್ತು ಅದ್ರ ಜೊತೆಗೆ ಕರ್ಪೂರವನ್ನ ಹಾಕಬೇಕು. 1 ರೂಪಾಯಿ ನಾಣ್ಯವನ್ನು ಕೂಡ ತಂಬಿಗೆಯಲ್ಲಿ ಹಾಕಬೇಕು. ಇದಾದ ನಂತರ ಹೂವಿನಿಂದ ಅಲಂಕಾರವನ್ನ ಮಾಡಬೇಕು. ಹೂವಿನಿಂದ ಅಲಂಕಾರವನ್ನ ಮಾಡಿದ ನಂತರ ತಾಮ್ರದ ತಟ್ಟೆಯೊಂದರಲ್ಲಿ ನಿಮಗೆ ಇಷ್ಟವಾದ ರಂಗೋಲಿಯನ್ನ ಬಿಡಿಸಿ ಮಧ್ಯದಲ್ಲಿ ಅರಿಶಿನ ಕುಂಕುಮವನ್ನ ಹಾಕಿ 2 ವೀಳ್ಯದೆಲೆ ತಗೊಂಡು ತಾಮ್ರದ ತಟ್ಟೆಯಲ್ಲಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಾಕಿ ತದನಂತರ ತಾಮ್ರದ ತಂಬಿಗೆಯನ್ನ ತಟ್ಟೆಯ ಮಧ್ಯದಲ್ಲಿ ಇಡಬೇಕು. ಈ ರೀತಿಯಾಗಿ ಪ್ರತಿ ಮಂಗಳವಾರ ಹಾಗೂ ಶುಕ್ರವಾರದ ದಿನ ಪೂಜೆಯನ್ನ ಮಾಡಿದ್ರೆ ಲಕ್ಷ್ಮೀದೇವಿ ಹಾಗೂ ಕುಬೇರರ ಕೃಪೆಯು ನಿಮಗೆ ಸಿಗುತ್ತೆ. ಈ ಉಪಾಯವನ್ನ ಮಾಡೋದ್ರಿಂದ ಧನ ಸಂಪತ್ತು ವೃದ್ಧಿಯಾಗುತ್ತೆ ಹಾಗೂ ಹಣದ ಸಮಸ್ಯೆಯಿಂದ ಹೊರಬರೋದಕ್ಕೆ ಹೊಸ ಮಾರ್ಗಗಳು ದೊರೆಯುತ್ತವೆ. ತಾಮ್ರದ ತಂಬಿಗೆಯನ್ನ ಲಕ್ಷ್ಮೀ ಸ್ವರೂಪ ಅಂತ ಪೂಜೆ ಮಾಡಿ ಅದಕ್ಕೆ ಧೂಪ ದೀಪ ನೈವೇದ್ಯವನ್ನ ಮಾಡಿ ಪೂಜೆ ಮಾಡಬೇಕು. ನಂತರ ಶನಿವಾರ ತಂಬಿಗೆಯಲ್ಲಿರೋ ಸಕಲ ವಸ್ತುಗಳನ್ನ ಮರದ ಕೆಳಗಡೆ ಹಾಕಿ, ಆದ್ರೆ 1 ರೂಪಾಯಿ ನಾಣ್ಯವನ್ನ ಮಾತ್ರ ನೀವು ಹಣ ಇಡುವಂತಹ ಜಾಗದಲ್ಲಿ ಜೋಪಾನವಾಗಿ ಇಟ್ಕೊಳ್ಳಿ. ಇನ್ನು ಜಾತಕ ದೋಷಗಳನ್ನ ಕಡಿಮೆ ಮಾಡೋದಕ್ಕೆ ಬಹಳ ಉಪಾಯಗಳಿವೆ.
ಶಿವಪುರಾಣದ ಪ್ರಕಾರ ಒಂದೇ ಒಂದು ಲೋಟ ನೀರನ್ನ ಶಿವಲಿಂಗಕ್ಕೆ ಅರ್ಪಣೆ ಮಾಡಿದ್ರೆ ಸಾಕು, ಭಗವಾನ್ ಶಿವ ಪ್ರಸನ್ನನಾಗಿ ಒಲಿತಾನೆ ಅಂತ ಹೇಳಲಾಗುತ್ತೆ. ಇದರಿಂದ ನಮ್ಮ ಇಚ್ಛೆಗಳು ಬೇಗನೆ ಈಡೇರುತ್ತವೆ. ಪ್ರತಿದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಒಂದು ತಾಮ್ರದ ಲೋಟದ ತುಂಬ ನೀರನ್ನ ತಗೊಂಡು ಶಿವಲಿಂಗಕ್ಕೆ ಅಭಿಷೇಕ ಮಾಡಬೇಕು. ಹಾಗೇನೆ ಅಭಿಷೇಕ ಮಾಡುವಾಗ ಓಂ ನಮಃ ಶಿವಾಯ ಅನ್ನೋ ಪಂಚಾಕ್ಷರಿ ಮಂತ್ರವನ್ನ ಪಠಿಸಬೇಕು. ಅದೇ ರೀತಿ ಒಂದು ತಾಮ್ರದ ಲೋಟದ ತುಂಬ ನೀರನ್ನ ತುಂಬಿ ರಾತ್ರಿ ಮಲಗುವಾಗ ತಲೆ ಹತ್ರ ಇಟ್ಕೊಂಡು ಮಲಗಬೇಕು. ಬೆಳಗ್ಗೆ ಎದ್ದ ತಕ್ಷಣ ಆ ಲೋಟದ ನೀರನ್ನ ತಲೆ ಸುತ್ತ 7 ಬಾರಿ ಸುಳಿದು ಮುಳ್ಳಿನ ಗಿಡದ ಬುಡಕ್ಕೆ ಹಾಕಬೇಕು. ನಿಮ್ಮ ಮನೆ ಬಳಿ ಮುಳ್ಳಿನ ಗಿಡ ಇಲ್ಲವಾದ್ರೆ ಬೇರೆ ಗಿಡದ ಬುಡಕ್ಕೆ ಹಾಕ್ಬೋದು. ಒಂದು ತಾಮ್ರದ ಲೋಟದ ನೀರಿಗೆ ಕೆಂಪು ಹೂವು, ಅಕ್ಕಿ, ಕುಂಕುಮವನ್ನ ಹಾಕಿ ಅದನ್ನ ಸೂರ್ಯನಿಗೆ ಅರ್ಪಿಸಬೇಕು. ಈ ಸಂದರ್ಭದಲ್ಲಿ ಓಂ ಸೂರ್ಯದೇವಾಯ ನಮಃ ಅಂತ ಹೇಳಬೇಕು. ಪ್ರತಿದಿನ ಹೀಗೆ ಮಾಡಿದ್ರೆ ಸಮಾಜದಲ್ಲಿ ಪ್ರತಿಷ್ಠೆ, ಗೌರವ ಲಭಿಸುತ್ತೆ.